ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ಕನಸಿನ ರಾಣಿ ಮಾಲಾಶ್ರೀರವರು ಎಷ್ಟು ರೀಮೇಕ್ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅನ್ನೋದನ್ನು ತಿಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ರು. ಅದಕ್ಕಾಗಿಯೇ ಮಾಲಾಶ್ರೀರವರ ರೀಮೇಕ್ ಲಿಸ್ಟ್ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಮಾಲಾಶ್ರೀರವರು ಎಷ್ಟು ರೀಮೇಕ್ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅನ್ನೋದನ್ನು ನೋಡೋಣ. ಗೆಳೆಯರೇ, ಮಾಲಾಶ್ರೀರವರು ತೆಲುಗು, ತಮಿಳು, ಕನ್ನಡದಲ್ಲೂ ಸಹ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಹೀರೋಗಿಂತಲೂ ಜಾಸ್ತಿ ಬೇಡಿಕೆ ಮಾಲಾಶ್ರೀ ಅವ್ರಿಗಿತ್ತಂತೆ. ಮಾಲಾಶ್ರೀ ಅವರು ಸಿನಿಮಾದಲ್ಲಿ ಇದ್ದಾರೆ ಅಂದರೆ ಆ ಹೀರೋ ಯಾರೇ ಆದರೂ ಸರಿಯೇ ಸಿನಿಮಾಗೆ ಬೇರೆ ಲೆವೆಲಲ್ಲಿ ಮಾರ್ಕೆಟಿಂಗ್ ಆಗ್ತೈತಂತೆ. ಈ ಥರ ಹೀರೋ ಅಷ್ಟೇ ಬೇಡಿಕೆ ಇದ್ದಂತಹ ನಟಿ ಅಂದರೆ ಅದು ಒನ್ ಆ್ಯಂಡ್ ಓನ್ಲಿ ಮಾಲಾಶ್ರೀ ಅವರು ಮಾತ್ರ. ಇವರು ತಮ್ಮ ಸಿನಿ ಜರ್ನಿಯಲ್ಲಿ ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಮಾಲಾಶ್ರೀರವರು ತೆಲುಗು ಮತ್ತು ಕನ್ನಡ ಇವೆರಡು ಭಾಷೆಯ ರೀಮೇಕ್ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ತಮಿಳಿನ ಒಂದು ರೀಮೇಕ್ ಚಿತ್ರದಲ್ಲೂ ಸಹ ಅಭಿನಯಿಸಿದ್ದಾರೆ. ಅವುಗಳು ಯಾವುವು ಅಂತ ನೋಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಪೊಲೀಸ್ ಹೆಂಡತಿ ಇದು 1990ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಶಶಿಕುಮಾರ್ ಮಾಲಾಶ್ರೀ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1990ರಲ್ಲಿ ತೆಲುಗಿನಲ್ಲಿ ಬಂದ ಪೊಲೀಸ್ ಭಾರ್ಯ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ರಾಣಿ ಮಹಾರಾಣಿ ಇದು 1990ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಬಿ ರಾಮಮೂರ್ತಿ ನಿರ್ದೇಶನ ಮಾಡಿರ್ತಾರೆ. ಮಾಲಾಶ್ರೀ ರೆಬಲ್ ಸ್ಟಾರ್ ಅಂಬರೀಶ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1989ರಲ್ಲಿ ಹಿಂದಿಯಲ್ಲಿ ಬಂದ ಚಾಲ್ಬಾಜ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಹಿಂದಿಯಲ್ಲಿ ಸನ್ನಿ ಡಿಯೋಲ್ ಹಾಗೂ ರಜನಿಕಾಂತ್ ಅವರು ಆ್ಯಕ್ಟ್ ಮಾಡಿರ್ತಾರೆ. ತವರಿನ ಉಡುಗೊರೆ ಇದು 1991ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಬಿ ಸುಬ್ಬರಾವ್ ನಿರ್ದೇಶನ ಮಾಡಿರ್ತಾರೆ. ಶ್ರೀಧರ್ ಮಾಲಾಶ್ರೀ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1988ರಲ್ಲಿ ರಾಜಸ್ಥಾನಿ ಭಾಷೆಯಲ್ಲಿ ಬಂದ ಬೈಚಲಿ ಸರಸರಿಯೇ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ರಾಮಾಚಾರಿ ಇದು 1991ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಡಿ ರಾಜೇಂದ್ರ ಬಾಬು ನಿರ್ದೇಶನ ಮಾಡಿರ್ತಾರೆ. ರವಿಚಂದ್ರನ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1991ರಲ್ಲಿ ತಮಿಳಿನಲ್ಲಿ ಬಂದ ಚಿನ್ನತಂಬಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ರೌಡಿ ಆ್ಯಂಡ್ MLA ಇದು ಕೂಡ 1991ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಅಂಬರೀಷ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1990ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ವೇಲೈ ಕಿಡೈ ಚುಡುಚು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕೊಲ್ಲೂರು ಕಾಳ ಇದು 1991ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಶಶಿಕುಮಾರ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1990ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಮರುತುಪಾಂಡಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮಾಂಗಲ್ಯ ಇದು ಕೂಡ 1991ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಬಿ ಸುಬ್ಬರಾವ್ ನಿರ್ದೇಶನ ಮಾಡಿರ್ತಾರೆ. ಶ್ರೀಧರ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1973ರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಜೀವನ ತರಂಗಲು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಹಠಮಾರಿ ಹೆಣ್ಣು ಕಿಲಾಡಿ ಗಂಡು ಇದು 1992ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ರೇಣುಕಾ ಶರ್ಮಾ ನಿರ್ದೇಶನ ಮಾಡಿರ್ತಾರೆ. ಶ್ರೀಧರ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1989ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಎನ್ ಪುರುಷಾಂತನ್ ಎನಕ್ಕು ಮುಟ್ಟುಮ್ ತಾನ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬೆಳ್ಳಿ ಮೋಡಗಳು ಇದು 1992ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು KV Raju ನಿರ್ದೇಶನ ಮಾಡಿರ್ತಾರೆ. ರಮೇಶ್ ಅರವಿಂದ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ.
ಇದು 1991ರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಸೀತಾರಾಮಯ್ಯ ಗಾರಿ ಮನವರಳು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಸಿಂಧೂರ ತಿಲಕ ಇದು 1992ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಸುನೀಲ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1990ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಕಿಚ್ಚುಕು ವಾಸಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನಗರದಲ್ಲಿ ನಾಯಕರು ಇದು ಕೂಡ 1992ರಲ್ಲೇ ರಿಲೀಸ್ ಆಗಿರುತ್ತೆ. ಇದನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಇದು 1990ರಲ್ಲಿ ಮಲಯಾಳಂನಲ್ಲಿ ಬಂದ ಇನ್ ಹರಿಹರ ನಗರ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗೃಹಲಕ್ಷ್ಮಿ ಇದು 1992ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಬಿ ಸುಬ್ಬರಾವ್ ನಿರ್ದೇಶನ ಮಾಡಿರ್ತಾರೆ. ಮಾಲಾಶ್ರೀ ಶ್ರೀಧರ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1992ರಲ್ಲಿ ತೆಲುಗಿನಲ್ಲಿ ಬಂದ ಸೀತಾರತ್ನಂ ಅಬ್ಬಯಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾ ಇದು 1992ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಪಿ.ವಿ. ರಾಜು ನಿರ್ದೇಶನ ಮಾಡಿರ್ತಾರೆ. ಮಾಲಾಶ್ರೀ ಸುನೀಲ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1989ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ವಾರುಸಂ 16 ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮನಮೆಚ್ಚಿದ ಸೊಸೆ ಇದು 1992ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಬಿ ರಾಮಮೂರ್ತಿ ನಿರ್ದೇಶನ ಮಾಡಿರ್ತಾರೆ. ಮಾಲಾಶ್ರೀ ಸುನೀಲ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1989ರಲ್ಲಿ ಮಲಯಾಳಂನಲ್ಲಿ ಬಂದ ಚೆಂಕಿಕೋತ ಚಕ್ಕರನ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಹೆಂಡತಿ ಹೇಳಿದರೆ ಕೇಳಬೇಕು ಇದು 1993ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ರೀಲಿಂಗಿ ನರಸಿಂಹರಾವ್ ನಿರ್ದೇಶನ ಮಾಡಿರ್ತಾರೆ. ಮಾಲಾಶ್ರೀ ಹರೀಶ್ ಕುಮಾರ್ ದ್ವಾರಕೀಶ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1991ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಪೊಂಡಾಟಿ ಸೊನ್ನ ಕೇಟುಕಾನುಮ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮಾಂಗಲ್ಯ ಬಂಧನ ಇದು 1993ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಎಸ್.ಕೆ. ಭಗವಾನ್ ನಿರ್ದೇಶನ ಮಾಡಿರ್ತಾರೆ. ಮಾಲಾಶ್ರೀ ಅನಂತ್ನಾಗ್ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1993ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಪುರುಷ ಲಕ್ಷಣಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಡಿಬಿಡಿ ಅಳಿಯ ಇದು 1995ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1993ರಲ್ಲಿ ತೆಲುಗಿನಲ್ಲಿ ಬಂದ ಅಲ್ಲರಿ ಅಲ್ಲುಡು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಂಗಾ ಯಮುನಾ ಇದು 1997ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಎಸ್ ಮಹೇಂದ್ರ ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್ ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1994ರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಶುಭಲಗ್ನಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಘರ್ಷಣೆ ಇದು 2014ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ದಯಾಳ್ ಪದ್ಮನಾಭ್ ನಿರ್ದೇಶನ ಮಾಡಿರ್ತಾರೆ. ಮಾಲಾಶ್ರೀರವರು ಇದರಲ್ಲಿ ಫೀಮೇಲ್ ಲೀಡ್ ಕ್ಯಾರೆಕ್ಟರ್ ಮಾಡಿರ್ತಾರೆ. ಇದು 2011ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಯುದ್ಧಂ ಸೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಇವಿಷ್ಟು ಚಿತ್ರಗಳು ಕನ್ನಡದ ರೀಮೇಕ್ ಚಿತ್ರಗಳಾಗಿರ್ತವೆ. ಮಾಲಾಶ್ರೀರವರ ತೆಲುಗು ರೀಮೇಕ್ ಚಿತ್ರಗಳನ್ನು ನೋಡೋಣ ಬನ್ನಿ. ರಾಮು ಇದು 1987ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ವಿ ನಾಗೇಶ್ವರರಾವ್ ನಿರ್ದೇಶನ ಮಾಡಿರ್ತಾರೆ. ನಂದಮೂರಿ ಬಾಲಕೃಷ್ಣರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮಾಲಾಶ್ರೀರವರು ಒಂದು ಪಾತ್ರ ಮಾಡಿರ್ತಾರೆ. ಇದು 1987ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಪೆರ್ಸೊಲ್ಲಂ ಪಿಲ್ಲೈ ಅನ್ನೋ ಕಮಲ್ ಹಾಸನ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ವರಸು ದೋಚುಡು ಇದು 1988ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಎ ಮೋಹನ್ ಗಾಂಧಿ ನಿರ್ದೇಶನ ಮಾಡಿರ್ತಾರೆ. ವೆಂಕಟೇಶ್ ರಾವ್ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮಾಲಾಶ್ರೀರವರು ಒಂದು ಪಾತ್ರ ಮಾಡಿರ್ತಾರೆ. ಇದು 1987ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ತೀರ್ಥ ಕಾರ್ರೈ ಇನಿಲೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಭಾವ ಭಾವ ಮರಿದಿ ಇದು 1993ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಶರತ್ ನಿರ್ದೇಶನ ಮಾಡಿರ್ತಾರೆ. ಕೃಷ್ಣಂರಾಜು ಜಯಸುಧಾ ಮಾಲಾಶ್ರೀ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1992ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಪಂಡಿತುರೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಇದು ಕನ್ನಡದಲ್ಲೂ ಸಹ ಭಾವಬಾಮೈದ ಅನ್ನೋ ಹೆಸರಿಗೆ ರೀಮೇಕ್ ಆಗಿದೆ. ಅಕ್ಕ ಚೆಲ್ಲುಲು ಇದು 1993ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಗುಹನಾಥನ್ ನಿರ್ದೇಶನ ಮಾಡಿರ್ತಾರೆ. ಸುರೇಶ್, ಜಯಸುಧಾ, ಮಾಲಾಶ್ರೀ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1993ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಅಕ್ಕ ಪೆಟ್ಟನಾಮ್ ಚೆಲ್ಲಲಿ ಕಪುರಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಊರ್ಮಿಳಾ ಇದು 1993ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ತಮ್ಮರಡ್ಡಿ ಭಾರತ್ ಧ್ವಜ ನಿರ್ದೇಶನ ಮಾಡಿರ್ತಾರೆ. ಸುಮನ್ ಮಾಲಾಶ್ರೀ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1993ರಲ್ಲೇ ಹಿಂದಿಯಲ್ಲಿ ಬಂದ ಧಾಮಿನಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಇವಿಷ್ಟು ತೆಲುಗು ರೀಮೇಕ್ ಚಿತ್ರಗಳಾಗಿರ್ತವೆ. ಇನ್ನು ತಮಿಳಿನ ಒಂದು ರೀಮೇಕ್ ಚಿತ್ರದಲ್ಲಿ ಮಾಲಾಶ್ರೀರವರು ಅಭಿನಯಿಸಿದ್ದಾರೆ. ಅದು 1979ರಲ್ಲಿ ಬಂದ ನೀಲಾ ಮಲಗ್ರಾಲ್. ಇದನ್ನು ಕೃಷ್ಣಂ ಪಂಜು ನಿರ್ದೇಶನ ಮಾಡಿರ್ತಾರೆ. ಕಮಲ್ ಹಾಸನ್ ಮತ್ತು ಶ್ರೀದೇವಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮಾಲಾಶ್ರೀರವರು ಚೈಲ್ಡ್ ಆಕ್ಟರ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಇದು 1972ರಲ್ಲಿ ಹಿಂದಿಯಲ್ಲಿ ಬಂದ ಅನುರಾಗ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನೋಡಿದ್ರಲ್ಲ ಗೆಳೆಯರೇ, ಕನಸಿನ ರಾಣಿ ಮಾಲಾಶ್ರೀರವರು ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮಾಲಾಶ್ರೀರವರ ಯಾವ ಸಿನಿಮಾ ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.